ಧರೆ ಮೂವರೊಳಗೆ ನೀನೇ ಬಲಿದೆನಯ್ಯ ಎಂತೂ ಪೊಗಳುವೆನಯ್ಯ. ಛಾಯಾ ಕಾಂತಾತ್ಮಕ ಶನೀಶ್ವರ ನಿಮ್ಮ ಮಹಿಮೆಯ ಎಂತೂ ಪೊಗಳುವೆನಯ್ಯ. ವಾದಿಸಿ ಜನ್ಮ ವಾದಿತಿ ನಾಲ್ಕೈದೆಂಟು, ಆದ ಮಾತ್ರಕ್ಕೆ ಬಹಳ ನಿಂತ ಮಾತ್ರಕ್ಕೆ ಬಡಿ, ಪಾದಕ್ಕೆ ಕಡುಬೂಪ ಅಪನಿಂದೆಗಳ ಬೇಡಿ, ಬೀದಿಲಿ ಎಳುವೋರಯ್ಯ ಸೇವಕ ಜನ ವಾದಿಸಿ ಪೇಳುವರು. ಓಹೋ ಶನಿರಾಯ, ಧರೆ ಮೂವರೊಳಗೆ ನೀನೇ ಬಲಿದನಯ್ಯ ಎಂತೂ ಪೊಗಳುವೆನಯ್ಯ. ಕಾಮಧೇನುಗೆ ಸರಿಯಾದಂಥ ಗೋವುತ ಕರದಾರೆ ಬರಡಾಗಿ ಕಾಲಲ್ಲಿ ಒದೆಯೋದು, ಮುರಿದು ತೊಲೆ ಜಂತೆ ಜಗ್ಗೀತ ಬೀಳುವುದು, ನೆರೆಹೊರೆ ಸೇರರಯ್ಯ ಗೃಹ ಕೃತ್ಯವ ವರದಾರೆ ಕೇಳರಯ್ಯ. ಓಹೋ ಶನಿರಾಯ, ಬರಿದೇ ಪೇಳುವಳೆಂದು ಬೇಸರಗೊಂಬೋರಯ್ಯ. ಓಹೋ ಶನಿರಾಯ, ಧರೆ ಮೂವರೊಳಗೆ ನೀನೇ ಬಲಿದನಯ್ಯ ಎಂತೂ ಪೊಗಳುವೆನಯ್ಯ. ದೇಹದೊಳಗೆ ಅರ್ಧ ದೇಹವಾದ ಸತಿ ಬಡತನ ಬಂದರೆ ಮಾತಾಡಲೊಲ್ಲೋಳು, ಕೂಡೆ ಹುಟ್ಟಿದವರು ದ್ವೇಷವತ್ವಾಳರು, ಹೊತ್ರೆದ್ದು ನೆಟ್ಕೆಯ ಮುರಿವೋರಯ್ಯ ಕೆಟ್ಟ ಕೆಲಸವ ಮಾಡಿದಳೆಂಬೋರಯ್ಯ. ಓಹೋ ಶನಿರಾಯ, ಅತ್ಯಂತ ಸ್ನೇಹವಾಗಿದ್ದ ಧರಗಳು ತಾವು ಸಿಟ್ಟಿಲಿ ದಂಡವ ತ್ಯಜಿಸಬೇಕೆಂಬೋರು, ಗುತ್ತಿಗೆ ಸೂಳೆತ ಮಾತಾಡಲೊಲ್ಲೊಳು, ಪುತ್ರಗಳೆಲ್ಲರೂ ಶತ್ರುವಾಗಿಹರು, ಹೊತ್ತರೆದ್ದು ನೆಟ್ಕೆಯ ಮುರಿವೋರಯ್ಯ. ಓಹೋ ಶನಿರಾಯ, ಅಲ್ಲದ ಕಾರ್ಯವಾಯ್ತು ಆದ ಮನಸೋತು, ಬಲ್ಲಾಳಿಕೆ ತಪ್ಪಿ ಭಯ ತೀರಿತೆಂಬೋರು, ಅಲ್ಲದ್ದ ಪತ್ರಕ್ಕೆ ಸಲ್ಲದ್ದ ನುಡಿವೋರು, ಸಲ್ಲಾದ ಪತ್ರಿಕೆ ಸಲ್ಲಿಸು ಎಂತೆಂಬೋರು, ಎಲ್ಲಿ ಕೂತರು ತೂಕಡಿಕೆ ಬರುವುದು, ಮೈಯೆಲ್ಲ ಕಜ್ಜಿ ತುರಿ ಬಹಳ ಕಾಡುವುದು, ಬಲ್ಲಿದ ಹರಿಶ್ಚಂದ್ರನನ್ನೋ ಪದಿಯಲ್ಲಿ ಬಲ್ಲಿದೆ ಹೌದು ಶೌರಿ, ತಾವಕ ಪರಿವರದ ಕೃಷ್ಣನ ಪಾಡಿ ಏಳ್ಗಡೆಯಳು ಒಲ್ಲೇನೆಂದರೆ ಸಂಪದ ಕೊಡುವ ದೇವನ ಎಂತೂ ಪೊಗಳುವೆನಯ್ಯ. ಛಾಯಾ ಕಾಂತಾತ್ಮಕ ಶನೀಶ್ವರ ನಿಮ್ಮ ಮಹಿಮೆಯ ಎಂತೂ ಪೊಗಳುವೆನಯ್ಯ. ಓಹೋ ಶನಿರಾಯ.